ಶಡ್ಡು ಹೊಡೆದ ಕೈ ಮೇಲೆ ಹಿಂಗ ಕೈ ಹೊಡೆದ ಈ ತರ ನಾ ಬಹಳ ಸ್ವಚ್ಛ, ನನ್ನಷ್ಟು ಒಳ್ಳೆ ರಾಜಕಾರಣಿ ಯಾರಿಲ್ಲ ಅಂತ ಎದಿ ತಟ್ಟಿ ಹೇಳುವಂತ ಸಿದ್ದರಾಮಯ್ಯ ಅವರ ಇಲ್ಲಿವರೆಗೆ ದಾಟ್ಕೂತಾ ಇದ್ರು. ಆದ್ರೆ ಈ ಸಲ ಸಿಕ್ಕೊಂಡಿದಾರು. ಅವ್ರು ಮಾಡಿದ ತಪ್ಪ ಬಯಲು ಆಗಿದೆ. ಆದ್ರ ಈಗ ಏನಂತ ಇದಾರು, ನಾನು ಜಡ್ಜ, ನಾನು ವಕೀಲ, ನಂದ ಕೋರ್ಟ, ನನಗೊಂದು ನ್ಯಾಯ, ಮತ್ತೊಬ್ಬರಿಗೊಂದು ನ್ಯಾಯ. ಯಡಿಯೂರಪ್ಪ ಅವ್ರ ಕಡೆ ಬರಳು ಮಾಡಿ ಇವ್ರು ಭ್ರಷ್ಟಾಚಾರಿ, ಬಿಜೆಪಿ ಅವರ ನಾಚಿಕೆ ಬಿಟ್ಟಿನವ್ರ ಅಂತ ಹೇಳ್ತಾ ಇದ್ರು. ಇವತ್ತು ಇವರು ನಾಚಿಕೆಯಲ್ಲಿ ಹೋತು ಅಂತ. ಇವ್ರಿಗೆ ಸ್ವಲ್ಪ ನಾಚಿಕಿದ್ರ, ಇವ್ರಿಗೆ ಸ್ವಲ್ಪನೂ ರಾಜಕಾರಣ ಬಗ್ಗೆ ಗೌರವ ಇದ್ರ, ಇವ್ರಿಗೆ ಕರ್ನಾಟಕದಲ್ಲಿ ಅಲ್ಲ ದೇಶದಲ್ಲಿ ಇರುವಂತ ಬಡವ್ರ ಬಗ್ಗೆ, ಹಿಂದುಳಿದ ಸಮಾಜ ಬಗ್ಗೆ ಸ್ವಲ್ಪನೂ ಅರಿವು, ಸ್ವಲ್ಪನೂ ಪ್ರೀತಿ ವಿಶ್ವಾಸ ಇದ್ರ ಆ ಸ್ಥಾನ ಬಿಟ್ಟು ಕೊಡ್ಬೇಕು. ಕೆಲವೊಂದು ಪತ್ರಕಾರರು ತಾವು ಪ್ರಶ್ನೆ ಮಾಡ್ತೀರಿ, ಕುಮಾರಸ್ವಾಮಿ ಅವ್ರ ಬಗ್ಗೆ, ಯಡಿಯೂರಪ್ಪ ಅವ್ರ ಬಗ್ಗೆ, ಬಿಜೆಪಿ ಆಗಿರೋರ್ ಬಗ್ಗೆ, ಅವ್ರ ಮೇಲೆ ಕ್ರಮ ತಗೋಬೇಕೇನ? ಯಾರು ಬೇಡ ಅಂದಾರ. ಆದ್ರ ಅವ್ರು ಮಾಡಿದಾರಂತ ಮುಖ್ಯಮಂತ್ರಿ ಈಗ ಇದ್ದಿನ ಅವ್ರು ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಂಗೆ ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಅವ್ರು ಮಾಡಿದಾರಂತ ನೀವು ಮಾಡ್ರಿ ಅಂತ. ನೀವು ನಾಡಿನ ಮುಖ್ಯಮಂತ್ರಿ ಎದಿ ತಟ್ಟಿ ಬಹಳಷ್ಟು ಜೋರ್ ಜೋರ್ ಚಿಲ್ ಚೀರಾಡಿ ನಾ ಬಹಳ ಒಳ್ಳೆವ ಅಂತ ಹೇಳಿ ಇಲ್ಲಿವರೆಗೆ ಕರ್ನಾಟಕ ನಾಡಿನ ಜನರಿಗೆ ಮೋಸ ಮಾಡ್ಕೊತ ಬಂದಿದ್ದೀರಿ. ನಿಮ್ಮ ನಿಜ ರೂಪ ಜ ಜನರಿಗೆ ಗೊತ್ತಾಗೈತಿ. ಅದಕ್ಕೆ ತಾವು ಏನು ಮಾಡ್ಬೇಕಂದ್ರ ಮೊದ್ಲ ಸ್ಥಾನ ಬಿಡಬೇಕು. ಸ್ಥಾನ ಮತ್ತು ವಿಶೇಷವಾಗಿ ಹಿಂದೂದ ನಾಯಕ ಅಂತ ಹೇಳುವಂತ ಒಬ್ಬ ವ್ಯಕ್ತಿ ರಾಜ್ಯಪಾಲರ ಒಂದು ಹಿಂದೂ ಸಮಾಜಕ್ಕೆ ಸಂಬಂಧಪಟ್ಟಿನವ್ರೆ, ಸಂವಿಧಾನಾತ್ಮಕ ಸ್ಥಾನದಲ್ಲಿ ಇರುವಂತ ರಾಜ್ಯಪಾಲರ ಅಪಮಾನ ಮಾಡೋದ ಎಲ್ಲಿವರೆಗೆ ಸರಿ? ನೀವು ಬಹಳ ಒಳ್ಳೆಯವ್ರಲ್ವಾ?
ಬಾಂಗ್ಲಾ ಮಾದರಿ ದಾಳಿ ಮಾಡೋದಾಗಿ ಐವನ್ ಡಿಸೋಜ ಅವರೇ ಹೇಳಿದ್ದಾರೆ.
ಭೂಂಕನೆ ವಾಲೆ ಕಾಟ್ತೆ ನೈ, ಇವನ್ ಡಿಸೋಜ ಬರೀ ಬರ್ಗಳೋದು ಅಷ್ಟು ಮಾಡಬೇಕು. ಯಾಕಂದ್ರೆ ಇದು ಭಾರತ ದೇಶ, ಇದು ಬಾಂಗ್ಲಾದೇಶ ಅಲ್ಲ. ಇಲ್ಲಿರುವಂತ ಜನ ಮ್ಯಾಲೆ ಬುದ್ಧಿ ಕೊಟ್ಟಿದ್ದಾರೆ, ಮುರುಕರ ಅಲ್ಲ. ಅದಕ್ಕೆ ಬಾಂಗ್ಲಾದೇಶದ ವಿಷಯ ಬೇರೆ, ಅಲ್ಲಿ ನಡೆದಿನ ಘಟನೆನ ಬೇರೆ, ಮತ್ತು ಇಲ್ಲಿ ಅದು ನಡಿಬೇಕಂತ ಇವನ್ ಡಿಸೋಜ ಅವರು ವಿಚಾರ ಮಾಡ್ತಿದ್ರ. ಇವನ್ ಡಿಸೋಜ ಅವರೇ, ಬಹಳಷ್ಟು ದೇಶಗಳು ನಿಮ್ಮ ಸಲುವಾಗಿದ್ದಾವೆ. ಬಸ್ಗೆ ದುಡ್ಡು ಬೇಕಾದ್ರೆ, ಫ್ಲೈಟ್ಗೆ ದುಡ್ಡು ಬೇಕಾದ್ರೆ ನಾವು ಕೊಡ್ತೀವಿ, ಜಾಗ ಖಾಲಿ ಮಾಡ್ರಿ. ಇದು ದೇಶ ಹಿಂದೂವರ ದೇಶ, ಹಿಂದುತ್ವ ವಿಚಾರಧಾರೆ ಇಟ್ಟ ಎಲ್ಲ ಸಮಾಜಕ್ಕೆ ಜೊತೆಗೆ ತಗೊಂಡು ಕೆಲಸ ಮಾಡುವಂತ ದೇಶ. ಈ ದೇಶದಲ್ಲಿ ನ್ಯಾಯ ಸಂವಿಧಾನ ಇದೆ. ಆ ಸಂವಿಧಾನ ಪ್ರಕಾರ ಏನ್ ನಡಿಬೇಕು ಅದು ನಡೀತಾ ಇದೆ. ಸಿದ್ದರಾಮಯ್ಯ ಅವರು ಜಾಗ ಖಾಲಿ ಮಾಡಬೇಕು.
ಅಣ್ಣ ಸ್ವಲ್ಪ ಲೋಗೋ ಡೌನ್ ಮಾಡ್ರಿ ಅದನ್ನ.
ಇವನ್ ಡಿಸೋಜ ಅಷ್ಟೇ ಅಲ್ಲ, ಯಾರ್ಯಾರು ಬೈರೇಗೌಡ್ರ, ಪ್ರಿಯಾಂಕ್ ಖರ್ಗೆ ಅವರ ಏನ್ರಿ ನಾಲಿಗೆಗೆ ಎಲ್ಲೂ ಇಲ್ಲ ಅಂತ ಏನು ಬೇಕಾದ ಬರೋ ಅಧಿಕಾರದಾಗ ಇದ್ದೀರಿ ನೀವ. ಜನರಿಗೆ ಒಳ್ಳೆ ಆಡಳಿತ ಕೊಡುವಂತ ನಿಮ್ಮ ಧರ್ಮ. ಆ ಕೆಲ್ಸ ಬಿಟ್ಟ ನಾನೇ ನಾ ಒಳ್ಳೆವ ಅಂತ ಉಲ್ಟಾ ಚೋರ್ ಕೊತ್ವಾಲ್ ಕೊಟ್ಟಾಟಿ ಅಂತ ಏನು ಬೆಂಕಿ ಸರ್ ಹೇಳ್ರಲ್ಲ, ಅದೇ ತರ ಯಾವ ಕಳ್ಳಿದಾನ ಅವೇ ಚೀರ್ತಾ ಇದ್ದಾನೆ, ಯಾವ ಬೆಂಕಿ ಹಚ್ಚಿದಾನೆ ಅವ ಅನ್ನಕದಾನು ಬೆಂಕಿ ಹತ್ತೈತಿ ಬೆಂಕಿ ಹತ್ತೈತಿ ಅಂತ. ಈ ತರ ಕಾಂಗ್ರೆಸ್ ಅವ್ರ ನಡವಳಿಕೆ ಇದೆ. ದೇಶಕ್ಕಿಂತ ಅಧಿಕಾರ ಮಹತ್ವದ ಅಂತ ತಿಳ್ಕೊಂಡ ಕೆಲಸ ಮಾಡುವಂತ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ.